ಇಲ್ಲ.
ಹೌದು.
ಲಕ್ಷ್ಮಣ ಮಾತ ಮಾತಾಡಿದ್ರ ಮಾತು ವಿಷಯಕ್ಕೆ ಹೋಗಿ ಹಾಜಿರ್ಬೇಕ.
ಹೌದು.
ನಾವು ಮಾತಾಡಿರೋ ಮಾತು ಮಾತಾಡಿರೋ ಮಾತು ಬೀಳ್ತೈತೋ ಹೇಳತೈತೋ ವಿಚಾರ ಆಗಿರ್ಬೇಕ.
ಹೌದಲ್ಲ ತಂಗಿ.
ಈ ಕೋಳಿ ಸುದ್ದಿ ಮಾತಾಡಿದಿ.
ಹಾ, ಮಾತಾಡೋಣ.
ಗೌತಮ ಋಷಿಯ ಅಹಿಲ್ಯಾದೇವಿ ಗಂಡ ಹೆಂಡತಿ ಕಾಮದ ಸಂಸಾರ ಮಾಡ್ತಿದ್ರು.
ಹೌದು.
ಈ ಕೋಳಿ ಅಂಶದೊಳಗ ಹುಂಜಿನ ರೂಪದೊಳಗ ಹೋಗಿ ಅವ್ರ ಸಂಸಾರ ಓಡಿಸಿದವನು ನೀನ.
ಹೌದು ಹೌದಲ್ಲ. ಮುಂಜಾನೆ ಏ ಕೊಡ್ಬೇಕಾಗಿತ್ತಲ್ಲ.
ಸುಮ್ಮ ಕುಂಡ್ರಬೇಕಾಗಿತ್ತಿಲ್ಲ. ಅವ್ರಿಗೆ ಚಟ ಅದ ರೀ.
ಹೆಂಗ್ರಿ?
ಕಾಮದ ಗಂಡ ಹೆಂಡತಿ ಎಲ್ಲಿರ್ತಾರ ಅಲ್ಲಿ ಬೆಂಕಿ ಹಚ್ಚುದು.
ಹಾ, ಮೂರು ಮಂದಿ.
ಅದಕ್ಕೆ ಈಗ ಕೋಳಿ ನೆನಪಾಗ್ಯದ ಅಂದ್ರೆ ಕೋಳಿ ಅವ ಆಗ್ಯಾನ್ರಲ್ಲ.
ಏ ಆಗ್ಯಾರಲ್ಲ.
ಹುಂಜಾದ ಚಟ ಐತ್ರಿ ಅವನ ಮತ್ತ ಒಟ್ಟು ನೆನಪು ಮಾಡವನ.
ನಾವು ಮಾತಾಡಿದ ಚೂರಿ ಹಾಕೊಂಡ್ರಲ್ಲ. ಹುಂಜಿಗೆ ಚೂರಿ ಹಾಕೊಂಡು ಈ ಹುಂಜಿಗೆ.
ಅದಕ್ಕಿರ್ಲಿ, ಭಾಳ ಭಾಳ ಮಾತಾಡ್ಲತ್ತೀರಿಪ್ಪ.
ಹಾ. ಮಾತಾಡತ್ತೇನವ.
ದೇವ್ರ ಅದಾನತ್ರಿ.
ಹೌದು.
ಆದ್ರೆ ಹೆಂಗ ಅದಾನತ್ತ ದೇವ್ರ?
ಹಾ, ಹೆಂಗ್ರಿ?
ಅವ್ ಯಾರ ಕಣ್ಣಿಗೆ ಕಾಣಂಗಿಲ್ಲ, ಕೈಗೆ ಸಿಗಂಗಿಲ್ಲ.
ಹಾ.
ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಪರಮಾತ್ಮ ಏನೋ ಅಖಂಡ ಅದ್ವೈತದಾನ ಅಂತೇಳಿ ಒಮ್ಮೆ ಹೇಳ್ತಿ.
ಹಾ, ಹೇಳ್ತಾನ್ರಲ್ಲ.
ಕೈಯ ಕಾಲ ಇಲ್ಲ ಅಂತ ಒಮ್ಮೆ ಹೇಳ್ತಿ.
ಹೌದು.
ಒಮ್ಮೆ ಹೇಳ್ತಿ ಬೇಡ ಕಣ್ಣಯ್ಯ ಮಲದ ಮಾಂಸ ತಂದು ಹೇಳ್ತಿದ್ದ ಲಿಂಗದ ಮುಂದ ಮಾಂಸ ತಿಂದಾನ ಒಮ್ಮೆ ಹೇಳ್ತಿ.
ಹಾ, ಹೇಳ್ತಾನಲ್ಲ.
ಕೈಯ ಕಾಲ ಕಣ್ಣ ಮೂಗ ಇಲ್ಲದಂಗ ಮಾಂಸ ಹೆಂಗ ತಿನ್ಲಾಕ ಬತ್ತು?
ಒಟ್ಟ ಮಣ್ಮುಖ ಹಾವಿದ್ದಂಗ 6 ತಿಂಗಳು ಹಿಂಗೂ ಮೇಯವ, 6 ತಿಂಗಳು ಹಿಂಗೂ ಮೇಯವ.
ಹಂಗ್ಯಾಕೋ ತಮ್ಮ ಒಂದ್ ಕಡೆ ಮಾರಿ ಕಟ್ಟು ಮಾಡತ್ತೇನ?
ತಲೆ ಕೆಟ್ಟೈತಿ ಹುಡುಗಂದು.
ಹಂಗ ಮಾತಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ.
ಹೌದಲ್ಲ.
ಮಾತು ಎಲ್ಲಿಗೆ ಇಟ್ಟದಿ ಒಂದು ವಿಚಾರ ಮಾಡ.
ಹೌದು.
ನಿನಗೆ ಹೆಂಗ ರಾಯಬಾಗ ತಾಲೂಕ, ಜಿಲ್ಲಾ ಬೆಳಗಾವಿ, ಕಣದಾಳ ಊರ ಐತಲ್ಲ, ಹಂಗ ನಿನ್ನ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು ಅಂತ ಕೇಳಿನ್ಯ.
ಹೌದು. ಐತಿ. ಏ ನಾವು ಕೇಳಿದ್ದೀವ್ರಲ್ಲ.
ಆ ವಿಷಯ ಅಲ್ಲೇ ಮುಕುಳಿ ಬಡ್ಯಾಗ ಇಟ್ಕೊಂಡು ಹೋಗಿದಿ, ಮ್ಯಾಲ ಬುಟ್ಟಿ ಡಬ್ ಹಾಕ್ಲಕ್ಕ ಬಂದದಿ.
ಹೌದು ಹೌದು ಹೌದು.
ಕೋಳಿ ತಂದ ಕಿಸಿಂದ ಬುಟ್ಟಿ ಬಡ್ಯಾಗ ಡಬ್ ಹಾಕಿ ಡಬ್ ಹಾಕಿ ಇದ್ರ 20 ದಿವ್ಸಿಗೆ ಒಂದು 10 ಮರಿನ ತೆಗೆದು ಕೊಟ್ಟಿತ್ತು.
ಹಾ. ಕೋಳಿ ಕೋಳಿ.
ಈ ಹುಂಜಿ ಏನ್ ಮಾಡ್ತದ್ರಿ ಇದು?
ಇದೇನ್ ಮಾಡ್ತೈತ್ರಿ?
ಇದು ಹೋಗುದ್ರಿ ನಡು ದುರ್ಗನ ಮುಂದೆ ಹಲಾಲಕನ.
ಹೌದು ಹೌದು.
ಆ ದುರ್ಗನ ಮುಂದೆ ಆ ಹುಂಜಿನ ಹಲಾಲಾಗ್ತದ.
ಆಗೈತಿ.
ಇನ್ನು ಮಸಬಿನಾಳ ದುರ್ಗನ ಮುಂದೆ ಕೆಲ ಬಂದದ್ರಿಲ್ಲ ಕಣದಾಳ ಹುಂಜ ಏಕ ಮಾರ್ದ ತುಕಡನ.
ಹಾ, ಮೂರು ಮಂದಿ. ಹೌದು ಹೌದು.
ನಡಿಲಿ ಭಾಳ ಭಾಳ ಹೇಳಕ್ಕೆ.
ನಡಿಲೇವ.
ಹರೇ ಹಾ ಆ ಆ ಆ ಆ.
ನಡಿಯುವ ಗಾಡಿ ತಂಗಿ, ಸಾವಕಾಶ ನಡಿ.
ಜಗತ್ತೆ ಕಾಣಸಿರಿ ಜಗದಂಬ, ಮಂತ್ರದಿಂದ ಮಾಡಿ ಎಟ್ಟೆ, ಮಂತ್ರದಿಂದ ಮಾಡಿ ಎಟ್ಟೆ ಬೆಂಬ. ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ
ಇಲ್ಲ ಮತ್ತವಾದ,
ತಳದ ಒಳಗ ಇಲ್ಲ ಮತ್ತ.
ಇಲ್ಲ ಮತ್ತವಾದ.
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ
ಇಲ್ಲ ಮತ್ತವಾದ,
ತಳದ ಒಳಗ ಇಲ್ಲ ಮತ್ತ ವಾಪ.
ಎಲ್ಲ ಮತ್ತವಾದ.
ಪೂರ್ವದಲ್ಲಿ ಇತ್ತು ನೀರಲಂಬ, ಒಳಗ ಬಿದ್ದ ಅಳತಿದ್ದ ನಿಮ್ಮ, ಒಳಗ ಬಿದ್ದ
ಅಳತಿದ್ದ ನಿಮ್ಮ ಸಾಂಬ, ಒಳಗ ಬಿದ್ದ ಅಳತಿದ್ದ ನಿಮ್ಮ ಸಾಂಬ.
ಏ ಜಲ ಮುರಿದ ತಾನೆಲ ಮಾಡಿ ಮೇಲೆ
ಗೊತ್ತಿದಾಳು ರಂಬ, ಗೊತ್ತಿದಾಳು ರಂಬ,
ನೆತ್ತಿ ಮ್ಯಾಲ ಕೊತ್ತಿದಾಳು, ಎದೆಯ ಮ್ಯಾಲ ನಿತ್ತಿದಾಳು.
ರಂಬ.
ಏ ಜಲ ಮುರಿದ ತಾನೆಲ ಮಾಡಿ ಮೇಲೆ
ಗೊತ್ತಿದಾಳು ರಂಬ, ಗೊತ್ತಿದಾಳು ರಂಬ.
ನೆತ್ತಿ ಮ್ಯಾಲ ಕೊತ್ತಿದಾಳು ರಂಬ. ಬಾಳಿಗೆರಿ ಊರ ಐತಿ ಎಂಬ ದೇವಿ ನಿನ್ನ,
ನಿನ್ನ ಗುಡಿಯ ಕಲ್ಲ ಕಂಬ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ. ಏ ವಸ್ತಾದಪ್ಪಣ್ಣ ನಿನ್ನ ನೆನೆಯ ತಾನ ಒಲಿಯವ,
ಜಗದಂಬ ಇವರಿಗೆ ಒಲಿಯವ ಜಗದಂಬ, ಒಲಿಯವ ಜಗದಂಬ.
ಎಂತವರಿಗೆ ವದಿಯೇ
ನಿನ್ನ ನೆನೆಯ ತಾನ.
ಒಲಿಯವ ಜಗದಂಬ, ಜಗದಂಬ.
ಏನ್ ಹೇಳಿಪ್ಪ?
ಏನೇನು ಬಾಳ ಹೇಳ್ಕೊತ ಬಂದ ತಂಗಿ.
ಏ ಮಸಬಿನಾಳ ವಿದ್ಯಾಗ ವಾರ್ನಿಂಗ್ ಕೊಡ್ಲಾಕತ್ತೇನ್ರಿ ಕರ್ದ ಲಕ್ಷ್ಮಣ.
ಹಾ, ಹೊಸ ಏನಂತವ?
ಏನಂತ ಹೇಳಿ, ಏ ತಂಗಿ ಓಡ್ಯಾಡಿ ದನ ಕಾಯಿಬೇಡ ಅಂತ ನನಗೆ ಹೇಳತ್ತೇನ.
ಹೌದು.
ದನ ಕಾಯೋರು ನಾವಲ್ಲ ತಮ್ಮ, ದನ ಕಾದದಿಂದ ಪುರಾಣ ಬೇಕಿ ಅದ.
ಹಾ, ಇವರೇ ಕಾಯ್ದಾರ.
ನಿಮ್ಮ ಕೃಷ್ಣ ಕಾಯ್ತಿದ ದನ ಗೊತ್ತೈತಿಲ್ಲ ನಿನಗ?
ಹೌದು, ಗೊತ್ತಿಲ್ಲ ಪಾಪ, ನೋಡಿಲ್ಲ.
ದನ ಕಾಯೋರು ನಾವದೀವನ?
ಹೌದು,
ನಿನ್ನ ಕೃಷ್ಣನ ಎಷ್ಟೋ ದನಗಳು ಕಾಯ್ತಿದ್ದ.
ಹೌದು, ಅಡಿವ.
ಕಾಯ್ದಾರ ಕಾಯ್ದಾರ.
ಹಾ, ದನ ಕಾಯೋರು ನೀವು, ನಾವಲ್ಲ.
ಇತಿಹಾಸದಾಗ ಐತಿ.
ಇತಿಹಾಸದಾಗ ಹುಡುಕ್ಯಾಡ್ಕೊತ ಹೋದ್ರ ಪುರಾಣ ಲೇಖಿ ಐತಿ.
ನೋಡಮ್ಮ, ಅದರಂತೆ
ಇರ್ಲಿ ಇರ್ಲಿ.
ಬ್ಯಾರೆ ಬಂದ ನನ್ನ ಸಂಶಯ.
ಏನ?
ಅವ ದನ ಕಾವ್ರ ಕೈಯಾಗ ಏನಿರ್ತದ?
ಏನಿರ್ತದ?
ಬಡಿಗಿರ್ತದ.
ಹೌದಲ್ಲ.
ಕೃಷ್ಣನ ಕೈಯಾಗ ಕೊಳಾಲದ, ಕೊಳಾಲ ಯಾರು ಕೊಟ್ರು?
ಹೇಳ್ತಾನ ಮುಂದಿನ ಸಂಧಿ, ಮುಂದಿನ ಸಂಧಿ.
ದನ ಕಾವ್ರ ಕೈಯಾಗ ಏನಿರ್ತದ? ಬಡಿಗೆ.
ಬಡಿಗೆ ಇರ್ತದ.
ಬಡಿಗೆ ಬಿಟ್ರೆ ಮತ್ತೇನಿಲ್ಲ.
ಏನಿರಲ್ಲ.
ಮತ್ತ ಅವನ ಕೈಯಾಗ ಕೊಳಾಲ ಅದಂದ್ರ ಕೊಟ್ರು?
ಆ ಕೊಳಲು ಯಾರು ಕೊಟ್ಟ?
ಏನು ಕಾರಣದಿಂದ ಕೊಟ್ಟು? ಶಾಣ್ಯ ಶಿಶು ಮಕ್ಕಳಾಗಬೇಕತ್ತ, ದಡ್ಡರ್ ಗುರು ಆಗ್ಬಾರ್ದತ್ತ. ಹೌದು. ಇದು ದಗದ ಹೆಂಗ ನಡಿಬೇಕಂದ್ರ ಹಾಲ ತುಪ್ಪ ಕದ್ದಂಗ ಆಗ್ಬೇಕು. ಹೌದು. ವಿಷಯಕ್ಕೆ ವಿಷಯ ಬರ್ದಾಡ್ಬೇಕು. ಹೌದು. ಶಬ್ದಕ್ಕೆ ಶಬ್ದ ಬರ್ದಾಡ್ಬೇಕು. ಬರೇ ಏಂದ್ರ ನಾವೇನು
ನಾವ್ ಏನಂದ್ರೆ ನೀವು ಅನ್ನೋದು.
ಯಾಕ್ರಿ ಅಲ್ಲದು?
ಅದಕ್ಕೆ ಹೆಂಗಾಗ್ಯದ ಗೊತ್ತೇನ?
ಹೆಂಗ್ರಿ?
ಒಂದು ಮಾತು ಹೇಳಿದ್ರು.
ಹೇಳ್ರಿ.
ಯಾವಕ್ಕಿ ಹೆಣ್ಮಗಳಿಗೆ ಚೋಳ ಕಡ್ದಿತ್ತತ್ರಿ.
ಎಲ್ಲೇ ಕಡ್ದಿತ್ತತ್ರಿ? ಎಲ್ಲೇ?
ಎಲ್ಲೇ ಇಲ್ಲ, ಬಾಕಲ ಕಡಿಕಿನ್ಯಾಗ ಕಡ್ದಿತ್ತತ್ತ ನಿನಗ.
ಸುಳಿಕ್ಯಾಗ?
ಹಾ, ಬಾಕಲ ಸಂದ್ರಿಯಾಗ ಚೋಳ ಕಡ್ದಿತ್ತತ್ತ.
ಹಾ, ಹಾ, ಹಾ. ಏನಾಗ್ಯದ?
ಚೋಳ ಕಡ್ದ ತಕ್ಷಣ ಅದನ್ನ ಇಳಿಸ್ಕೊಂಡು ಬರ್ಲಾಕ ಔಷಧಿ ತರ್ಲಾಕ ಹೋದಳತ್ರಿಗೆ.
ಹಾ, ಹೋಗ್ಯಾನ.
ಹೋದ ತಕ್ಷಣ ಅಲ್ಲಿ ಅವ ಔಷಧಿ ಕೊಡುವಂತ ಅಣ್ಣ ಅಂದತ್ತ.
ಏನ್ ಹೇಳ್ಯಾನ?
ವೈದ್ಯಕರು ಹೇಳಿರತ್ತ, ತಂಗಿ ಎಲ್ಲಿ ಚೋಳ ಕಡ್ದದ ಅಲ್ಲಿ ಹಚ್ಚ.
ಹೌದು, ಅಲ್ಲಿ ತೈದ್ ಹಚ್ಚಂದನವ.
ಚೋಳ ಎಲ್ಲಿ ಕಡ್ದದ ಅಲ್ಲಿ ತೇಲ್ ಹಚ್ಚಂದಾಗ ಆಕಿ ಬಂದ ಬಾಕಲ ಸುಳಿಕ್ಯಾಗ ಹಚ್ಚಳತ್ತ.
ಹೌದು.
ಹಂಗ ಮಸಬಿನಾಳ ವಿದ್ಯಾ, ಚೋಳ ಅಂದ್ರ ಬಾಳ ಕೆಟ್ಟ, ಇದು ಕಣದಾಳ ಚೋಳ ಬಾಳ ಡೇಂಜರ್ ಐತಿ, ವಿಚಾರ ಮಾಡಿ ಮಾತಾಡು ಅಂದಿ.
ಹೇಳ್ತಾನ.
ಇಲ್ಲಿ ಕಣದಾಳ ಚೋಳ ನೀಟ್ ಐತಿ, ಬಿರುಸೈತಿ, ಬಾಳ ವಿಸ್ತಾರ ಐತಿ, ಒಪ್ಕೊಳ್ಳು.
ಖರೆ ಅದ.
ನಮ್ಮ ಕಡೆ ಮನ್ಯಾಗ ಅದು ಚೋಳ ಬತ್ತಂದ್ರ ಒಂದ್ ದಗದ ಮಾಡ್ತಾರಿ.
ಏನ್ ಮಾಡ್ತಾರ?
ಬಡಿಗೆ ತಗೊಳಂಗಿಲ್ಲ, ಯಾರು ಕೊಡ್ಲಿ ತಗೊಳಂಗಿಲ್ಲ, ಗಾವ್ ಮಾಡಿ ಹೋಗಿ ಮಾಡಿ ಕಾಲ ಬಿದ್ರು ಚಪ್ಪಲ್ ತಗೊಂಡ ಬಡಿತಾರಿ ಚೋಳಿಗೆ.
ಹೌದು. ಈ ಚೋಳಿ.
ಕಣದಾಳ ಚೋಳ ನೀಟದ ಇಲ್ಲ ಅಂದಿಲ್ಲ.
ಹೌದು.
ನೋಡ ನೀವು ಮತ್ತೊಂದು ಏನು ತಗೊಳಂಗಿಲ್ಲ ಚೋಳ ಬಡಿಬೇಕಾದ್ರ.
ಮತ್ತೆ ಅದೇ.
ಏ ತಮ್ಮ, ಚೋಳ ಬಂದೈತಿ, ಕಾವ್ ಮಾಡಿ ಕಾಲಾಗಿನ ಕೆರು ತಗೋರ್ ಹೊತ್ತಿ ಕಲಕದನ.
ಬಡ್ರಿ.
ಚಪ್ಪಲೆ ಬಡದ್ರ ಅಟ್ಟ ಸಾಯ್ತೈತ್ರಿ, ಅದು ಹಂಗ ಸಾಯಂಗಿಲ್ಲ.
ಹೌದು, ಖರೆ ಅದ.
ಹಂಗ ಕಣದಾಳ ಚೋಳ ಅದ್ರಲ್ಲೇ ಬಡಿಸ್ಕೊಂಡು ಉದ್ಧಾರ ಆಗಬೇಡ.
ಆಗ್ಬೇಡ.
ನೀನ್ ಎಷ್ಟು ಕರ್ಸ್ಯಾರ ಅಟ್ಟ ಕೆಲಸ ಮಾಡು.
ಏನ್ ಮಾಡಿ ಯಾವ ಏನಂತಾರ ಮತ್ತ? ಎಟ್ಟ ತುರ್ಸ್ಕೊತಿ ಎಟ್ಟೆ ತುರ್ಸಿ, ಎತ್ತಿಗೆ ತುರ್ಸ್ರು ಹುಣ್ಣ ಹಾಕದತ್ತ.
ಹಾ ಹಾ.
ಯಾವ ಹುಣ್ಣ?
ಯಾವ ಹುಣ್ಣ?
ಹುಣ್ಣ ಹುಣ್ಣು ಬ್ಯಾರಿ ಅದ.
ಹೌದಲ್ಲ.
ಯಾವ ಹುಣ್ಣ ಆಗ್ತದ ಅಂತ ಹೇಳ ನಿನಗ.
ಹಾ ಹಾ.
ಹೇಳ ಬೇಡ.
ಹೇಳು, ಹೇಳು.
ಬೇಡ.
ಹಾ?
ನೋಡಮ್ ಜನ ನೋಡಮ್, ಕಾಯ್ದು ಕಾಯ್ದು ಹೋರಿನಾ.
ಹಾ, ಹಾ.
ಟೈಮ್ ಅದ.
ಅದಕ್ಕ ಬಹಳ ಚಂದ ತಂದಾರಿ ವಿಷಯ ಹೆಂಗೀಗ?
ಮತ್ತ್ ಇಲ್ಲಿಗೆ ಬಂದಾನ.
10 ಮಂದಿ ದೈವ ಕೂಡಿ ಹಾಡುದಕ್ಕ ಕರೆಸ್ಯಾರ ನಮ್ಮನ್ನ. ಹಾಡಿನ ಅರ್ಥ ಹಾಡಿನೊಳಗ ಸಿಕ್ಕ ಬಿದ್ದತಿ.
ಅದು.
ಸಿಕ್ಕದ ಉಚ್ಕೋಬೇಕಂದ್ರ ಜಾತ್ರೆ ಗದ್ದಲ ಎದ್ದೈತಿ.
ಎದ್ದೈತಿ.
ಗದ್ದಲ ಜೀವಂತ ಗುರು ಗುದ್ಲಿಂಗಪ್ಪ ಇವರಿಗೆ ಗುದ್ದೈತಿ.
ಅಪ್ಪಗ ಗೊತ್ತೈತಿ.
ಇದ್ದ ದೇವರು ಇದ್ದಲ್ಲಿ ಮರತ ಮರತ ಬಿದ್ದ ದೇವರು ನೆನಸೋದಾತ.
ಮುಕ್ಕಾಲ್ ಮುಳುಗು ಹತ್ತು ಬತ್ತು.
ಎಂತ ಪದ್ಧತಿ ಈಗಿನ ತಕ ಬೇರೆ ತಂದಿದ್ರಿ ಸುದ್ದಿ.
ಈಗ ಮಂದಿ ಬೇರೆ ಬಂದ.
ಈಗ ಬೇರೆ ಬಂದತ್ರಿ. ಇದ್ದ ದೇವ್ರು ಯಾವ್ದ ಮತ್ತೆ ಬಿದ್ದ ದೇವ್ರು ಯಾವ್ದ?
ದೇವ್ರನ್ನು ಬಹಳ ಅದಾವ ಅನ್ನಂಗೈತಿ.
ಆ ದೇವ್ರುಗಳು ಎಳುದು ಬೀಳುದು ಮಾಡಂಗ್ ಕಾಣ್ತಾವ್ರಿ.
ಹೇಳೋದು ಹೇಳೋದು ಹುಡುಕಾಡೋದು ಮಾಡೋದು ಏನೋ.
ಹಂಗ ಮಕ್ಕಳ ಚಟ ಅದರಿ ಜರ ಕತ್ಲೆ ಕೈ ಆಡ್ಸುದು. ನನಗೆ ಹೇಳ್ತಾನ್ರಿ, ಹೆಂಗ್ ಕೂತಾಳ ನೋಡ್ರಿ ಕೇಟು ಕುಬ್ಸ ಮಾಡ್ಕೊಳ್ಳೋರ ಹಂಗತ್ತ.
ಹೌದು.
ಇವ್ ಹೆಂಗ್ ಕೂತಾನ್ರಿ ಈಗ?
ಇವ.
ಇಂಡಾಲ್ ಗಾಜಿ ಅದನ್ನ ಕೈ ಬಿಡಿಸ್ಕೊಂಡು ಬಂದಂಗ ಆಗ್ಯದ ಇಂತ.
ಜೇಲ್ ತಂದು ಜೇಲ್ ತಂದಂಗ ಆಗ್ಯದ.
ಲಕ್ಷ್ಮಣ ಕುಬಸ ಮಾಡ್ಕೊಳಕ್ ಕೂತಾಳು, ಆಕೆದ ಮುಂದ ಬತ್ತು ಹಿಂದ ಬತ್ತು.
ಆಹಾ.
ನೋಡ್ರಿ, ಹೆಣ್ಮಗಳಿಗೆ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ಆಕೆ ಕೂತಿರ್ತಾಳ.
ಕರೆಕ್ಟ್ ಅದ.
5 ಅಂದ್ರೆ ಆಗ್ಲಿ, 7 ಅಂದ್ರೆ ಆಗ್ಲಿ, ದಿಂದ ಅಂದ್ರೆ ಆಗ್ಲಿ, ಆಕಿ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ಆಕಿ ಕೂತಿರ್ತಾಳ.
ಅದು ಹೌದು, ನಿಯಮ ಅದ.
ಹಾ?
ಹೌದು.
ಅಕ್ಕಿ ಮಗಲ ಇವ್ ಬಂದು ಕೂತಿರ್ತಾನ, ಮತ್ತೆ ಇವ್ನೇನು ಬಸರು ಮಾಡಿರ್ತಾನ?
ನಿನಗೆ ಯಾರು ಮಾಡ್ಯಾರ? ಏ ಮಕ್ಕಳು ಬಂದು ಕುದಿರ್ತಾರ.
ಇದ್ರ ಮಾರಿಗೆ ನನ್ನ ಮಗಲಾಗ ಬಂದು ಕೂತ್ರ ತೊಲಿ ಬಂಗಾರ ಹಾಕ್ತಾರ ಕುಂದಿರ್ತದ್ರಿ ಬಂಗಾರ ಹಾಕಿ.
ಆಶಿಯಾಕ?
ನಾ ಇದ್ರ ಇದ್ರ ಮಾರಿಗೆ ಬಂಗಾರ ಹಾಕ್ತಾರ, ಇರ್ಲಿಕ್ಕೆ ಹಾಕಂಗಿಲ್ಲ.
ಇಲ್ಲಂದ್ರ ಹಿಂದಿನ.
ಸೋಮ. ಅದಕ್ಕ ದೇವರ ಬದ್ದಲ್ ನಡೆದಿ ಅಂದ್ರ ಅದಕ್ಕೆ ನಮ್ಮ ಕೈಗಳು ಏನ್ ಕೇಳ್ತಾರ?
ಏನಂತ?
ದೈವ ದೇವರತ್ತ ಬಾಯಿ ಮಾಡ್ತಿ, ಎಲ್ಲಿ ಅದಾನ ನಿನ್ನ ದೇವರ?
ದೇವರ ಅದಾನ, ಎಲ್ಲಿ ಅದ?
ಯಾವ ಭಾಡ್ಯಾನ ಮಗ ಹಡ್ದಾನ ಅವಂಗ ಹೇಳವನ ತಾಯಿ ತಂದೆ ಹೆಸರು.
ಹೌದು.
ಹಚ್ಚು ಪಕ್ಕ ಬಿರುಸಿಗೆ. ದೈವೇ ದೇವರಂತ ಬಾಯಿ ಮಾಡತೇನೆ, ಏ ಎಲ್ಲಿ ಅದನು ನಿನ್ನ? ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ತಾಯಿ ತಂದೆ ಆತನ ಹೆಸರ, ಮೋತ್ಯನ ಹೆಸರ, ಮಾಮಗನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ
ತಾಯಿ ತಂದೆ ಹೆಸರ, ಎಲೆ ಬ್ಯಾಡ ಕಸರ, ಓ ಹೆಸರ.
ದೇವ್ರ ದೇವರಂತ ದೆವ್ವ ಬಡದ ತೇನೋ, ದೇವರ ದೇವರಂತ ದೇವ್ರ ದೇವ್ರಂತ ದೆವ್ವ ಬಡದ ತೇನೋ, ಏ ದೇವರ ಇರುವುದು ಯಾವೂರ? ಹೌದಾ ಇಲ್ಲಿ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೆ ತಮ್ಮ? ಮ್ಯಾಲ ಜಂತಾರ ಇದರ ಕಂತಾರ. ಏನ್ ಹೇಳ್ತಾರೋ? ದೇವ್ರ ದೇವ್ರ ಅಂತ ದೆವ್ವ ಬಡದ ದೇವ, ಏ ದೇವರ ಇರುವುದು ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೆ ತಮ್ಮ?
ಏ ತಮಾಂತರ ಜಂತರ ಒಳಗ ಮಂತರ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ಏ ಎಷ್ಟಾಯ್ತು ತಮಾಂತರ.
ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿಯ
ದೇವರ ಸತ್ತಾರ ಸತ್ತಾರ ಶಂಕ ಹಾಡ್ತಾರ ಮತ್ತು ಹಾಡ್ತಾರ.
ನಿನ್ನ ದೇವರಿದ್ದಾರ ಎಲ್ಲಿ ಅದನ?
ತೋರಿಸೋ ತೋರಿ ನನಗೆ ತೋರಿಸೋ.
ನಿನ್ನ ಕಲಿಸಿದ ಗುರುವಿನ ಕರಸೋ ನಿನ್ನ ದೇವರ ತೋರ್ಸುತ್ತನ ಒಪ್ಪುವುದೇ?
ಇಲ್ಲ ನನ್ನ ಮನಗ ಒಪ್ಪುದಿಲ್ಲ ಮನಗ.
ಈ ಪ್ರಶ್ನೆ ತಿಳಿದದೇನ ಕನಸೋ?
ಎಲ್ಲ ಕನಸು.
ಏ ನನಗ ಕೋನ ಎಲ್ಲೋ ನಿನ್ನ ದೇವರ, ನನಗ ಕೋನ ಎಲ್ಲೋ.
ನನಗೆ ಇಲ್ಲ ದೇವರ, ನನಗ ಗುಣ ಇಲ್ಲ ದೇವರ, ನನಗೆ ಗುಣ ಇಲ್ಲ ದೇವರ.
ಏನ್ ಕೇಳ್ತಾರಪ್ಪ ಕವಿಗಳು?
ಏನಂದ್ರವ?
ದೇವ್ರ ದೇವ್ರ ಅಂತ ದೆವ್ವ ಬಡದದೇನೋ, ದೇವ್ರು ಇರುವುದು ಯಾವ ಊರ?
ಬಡದದ್ದು ಮೂರು ಮಂದಿಗೆ. ಹೌದಿಲ್ಲ?
ನಿನ್ನ ಕಣದಾಳ ಊರಿಗೆ ಮತ್ತು ಪರಮಾತ್ಮನ ಊರಿಗೆ ಏನು 1000 ಕಿಲೋಮೀಟರ್ ಐತೋ, ಏನು 200 ಕಿಲೋಮೀಟರ್ ಐತೋ, ಏನ್ ನಿನ್ನ ಮನ್ಯಾಗ ವಸ್ತಿ ಹೊಡೆದಾನೋ, ಎಷ್ಟು ಫರಕ್ ಐತಿ ಅಂತ ಕೇಳ್ತಾರೆ ಕವಿಗಳ.
ಹಾ, ಏನು 100 ಕಿಲೋಮೀಟರ್ ಐತೋ? ಹೌದ. ಹೇಳ್ತಾರಲ್ಲ ಇವ.
ಇದು ಅಲ್ಲದರಿ, ಒಂದು ಮಾತು ಹೇಳ್ಯಾರಿಪ್ಪ,
ಮತ್ತೇನಾಯ್ತ್ರಿ? ಏನಂತ ಹೇಳ್ಯಾನ ಹುಡುಗ?
ಉಪ್ಪ ನೀರ ಉಣ್ಣುವ ಹೊರತೆಲ್ಲ, ಪತಿಗಿವಾದ ಹಾಕಕ್ಕಿ ಗರತೆಲ್ಲ, ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಆರೋಗ್ಯಲ್ಲ.
ಹೌದು. ಹಾ,
ಕೊಳ್ಳಾಗ ತಾಳಿ ಬೇಕು, ಕಾಲಾಗ ಕಾಲುಂಗ್ರ ಬೇಕು, ಹಣಿ ಮ್ಯಾಲ ಕುಂಕುಮ ಬೇಕು, ಕೈಯಾಗ ಹಸರು ಬಳಿ ಬೇಕು.
ಹೌದು
ಇತ್ತನೆಲ್ಲ ಇಟ್ಟಂತ ಮಾಲಕ್ ನಾದನಿ ಜಗದಾಗ ಗಂಡ ಬಾಳ ದೊಡ್ಡವ.
ಅಂತ
ಇದಕ್ಕೆ ಬಹುಶಃ ಧಾರವಾಡಗಳಿಗೆ ಮುಗ್ದಂಗೆ ಕಾಣ್ತಾವ್ರಿ ಕಣದಾಳ ಲಕ್ಷ್ಮಣ.
ಮುಗ್ದವ್ರಿ ಮೂರು ಮಂದಿ ಮುಗ್ದವ.
ಯಾಕೋ ತಮ್ಮ?
ಕೊಡುವ ಮಧ್ಯಾಹ್ನದಾಗ ಎರಡು.
ಯಾಕಂದ್ರೆ ಜಗದಾಗ ಗಂಡ ದೊಡ್ಡವ, ಗಂಡನ ಕಾಲ ಬೀಳ್ರಿ, ಗಂಡನೇ ಗುರು, ಗಂಡನೇ ದೇವ್ರ. ಇರ್ಲಿ, ನಿನ್ನ ಮಾತಿನಂಗ ಗಂಡನ ಕಾಲ ಬೀಳನ ಇಲ್ಲ ಅಂದಿಲ್ಲ. ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕು, ಅಕ್ಕಿ ಮಾತಿನ್ಯಾಗ ಅವ ಇರ್ಬೇಕು, ಅವನ ಮಾತಿನ್ಯಾಗ ಅಕ್ಕಿ ಇರ್ಬೇಕು.
ಹೌದು.
ಅಕ್ಕಿ ಕಾಲ ಅವರೇ ಬೀಳಿ, ಅವನ ಕಾಲ ಅಕ್ಕಿರೇ ಬೀಳಿ.
ಹೌದು ಹೌದು.
ಅದು ಗಂಡ ಹೆಂಡತಿಗೆ ಯಾಕಂದ್ರೆ ಇಬ್ಬರದು ಜತ್ತಿದ್ದಾಗಿದ ಮಾತ.
ಹೌದಿಲ್ಲ.
ಅವ್ರವ್ರ ಕಾಲ ಅವ್ರವ್ರು ಬೀಳುವರಕ.
ಹೌದು ಹೌದು.
ಇದನ್ನ ಹೇಳೋದು ಬಹಿರಂಗದಾನ ಸುದ್ದಿ.
ಆಗ್ತದಿಲ್ಲ.
ನಾ ಕೇಳತ್ತೀನಿ ನಿನಗೆ ಪುರಾಣ ಲೇಖಿ.
ಹೌದು ಹೌದು.
ಗಂಡನ ಕಾಲು ಬೀಳ್ಬೇಕಂದಿ. ಅವರಿಬ್ಬರು ಸನುಕೂಲ ಇದ್ರೆ ಕಾಲು ಬೀಳ್ಬೋದಲ್ಲ.
ಹೌದು ಹೌದಲ್ಲ.
ಆದ್ರೆ ಪುರಾಣದ ಒಂದು ಅಗದ್ರಿ ಆಗ್ಯದ್ರಿ ಮಹಾಭಾರತದೊಳಗೆ.
ಹೆಂಗ್ರಿವ?
ಹೊತ್ತ ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರ ಧರ್ಮರಾಜ ಮಾಡ್ಕೊಂಡ ಹೆಂಡತಿ ದ್ರೌಪದನ ಕಾಲ ಬೀಳಲಾರ್ದ ಹೊರಗೆ ಬರ್ತಿದ್ದಿಲ್ಲ.
ಏನು ಮಾಡ್ತಿದ್ವ? ಹೌದು ಹೌದು.
ನೀ ಹೇಳ್ತಿ ಗಂಡನ ಕಾಲು ಬೀಳ್ಬೇಕು.
ಇವನು
ಗಂಡನ ಕೂತ್ಕೊಂಡ ಹೆಂಡತಿ ಕಾಲ ಏನು ಕಾರಣಕ್ಕೆ ಬಿದ್ದ ನೋಡ್ರಿ, ಏನಾರ ತಪ್ಪು ಮಾಡಿ ಕಾಲು ಬೀಳ್ತಾರ.
ಹೌದಲ್ಲ.
ಅಂತದೇನೋ ತಪ್ಪು ಮಾಡಿದ ಗಂಡ ಹೆಂಡತಿ ಕಾಲು ಬೀಳ್ಬೇಕಾದ್ರ ಯಾವ ಸನ್ನಿವೇಶಕ್ಕೆ ಬಿದ್ದಾನ?
ಹೌದು ಹೌದು.
ಇವನು ಬೀಳ್ತಾನತಿ.
ಬಿದ್ದ ಬಂದ ಮನ್ಯಾಗ ಅವನ ಕಾಲ.
ಅರಿ ಅವನ ಕಾಲ ಬೀಳ್ಬೇಕ, ಬಿದ್ದರ ಅರಿ ಬಿಸ್ತ್ರಿ ಆಗ್ತಾವ, ಇರ್ಕ ತಿಪ್ಪಿಯಾಗ ಬಿದ್ದ ನಾಯಿ ಆಗ್ತಾರ ಇವ್ರು ಮೂರು ಮಂದಿ.
ಹೌದು ಹೌದಲ್ಲ.
ತಾಯಿ ಚಾಕ್ರಿ ಮಾಡ್ರೆ ಚಂಜಿಕ ಬಾಕ್ರಿ.
ಹೌದ್ರಿ.
ಕೇಳಕತ್ತನ ನಾಟಕ ಬಂದಾದಿತ್ತು ಕಣದ ಲಕ್ಷ್ಮಣ. ಅದಕ್ಕ ಸ್ವತಃ ನಿನ್ನ ಧರ್ಮರಾಜ ಹೆಂಡತಿ ಕಾಲು ಬೀಳ್ತಿದ್ದ.
ಹೌದು ಹೌದಲ್ಲ.
ಏನು ಇದು ಅಲ್ಲದ ಇನ್ನೊಂದು ಮಾತು ಹೇಳ್ರಿ.
ಮತ್ತೆ ಯಾವ್ದ್ರಿ?
ಜಗದಾಗ ಗಂಡ ದೊಡ್ಡವ, ಗಂಡನೇ ಸರ್ವಸ್ವ.
ಹೌದು.
ಗಂಡ ಹೆಂಡತಿನ ಮೆಟ್ಟಿಗೆ ಹೆಚ್ಚನತ್ರ, ಹೆಂಡತಿ ಮೆಟ್ಟಿಗೆ ಹೆಚ್ಚಂಗಿಲ್ಲ ಯಾರ.
ಹೌದು ಹೌದು.
ಆಕಿ ಹೆಂಡತಿ ಅಕ್ಕ ಮಾದೇವಿ ದೊಡ್ಡಕ್ಕಿದ್ದಳು, ಮಾಡ್ಕೊಂಡ ಗಂಡನ ಬಿಟ್ಟು ಬಂದಾಳು, ಓಡಿ ಬಂದಾಳು ಅಂತ ಹೇಳಿ.
ಏನು ಹೇಳಿ?
ನಿನಗ ವಿಷಯ ತಿಳಿದ್ರ ವಿಷಯ ಕೈ ಹಾಕ.
ಹೌದಿಲ್ಲ.
ವಿಷಯ ತಿಳಿಲಿಕ್ಕಾದ್ರ ಸನಿ ಹಾಯ್ಲಕ್ ಹೋಗ್ಬೇಡ, ಸುತ್ತಕೊಂಡ ಸತ್ಯ ಅಕ್ಕ ಮಾದೇವಿ ಸನಿಕ್ ಬಂದ್ರ.
ಹೌದಿಲ್ಲ.
ಕೌಶಿಕ ರಾಜ ಅಂತ ಕೌಶಿಕ ರಾಜ ಮಾತು ಮೀರಿದಕ್ಕಾಗಿ ಸುತ್ತಕೊಂಡ ಸತ್ತನಕಿ ಕೈಯಾಗ.
ಹೌದಿಲ್ಲ.
ಯಾವ ತಂದೆ ಹೆಸರು ನಿರ್ಮಲ ಶೆಟ್ಟಿ, ತಾಯಿ ಸುಮಿತ್ರ ಹೊಟ್ಟೆಲೆ ಹುಟ್ಟಿದ ಅಕ್ಕ ಮಹಾದೇವಿ.
ಹೌದು.
ಒಳಗಿನ ಗುಟ್ಟು ಹೇಳ್ತೀನಿ ಕೇಳಿ ನನಗೆ. ನಿರ್ಮಲ ಶೆಟ್ಟಿ ತಾಯಿ ಯಾವ ತಂದೆ ಇದ್ದ, ಸುಮಿತ್ರಾದೇವಿ ತಾಯಿ ಇದ್ದು. ಕೌಶಿಕ ರಾಜ ಊರಾಗಿಂದ ಆನಿ ರಥದ ಮೇಲೆ ಕುತ್ಕೊಂಡು ನಡೆದಿದ್ದ.
ಹೌದು ಹೌದು.
ಮೆರವಣಿಗೆ ನಡೆದಾಗ ಈಕಿ ಅಕ್ಕ ಮಹಾದೇವಿ ತನ್ನ ಗೆಳತಿಯರೊಳಗೆ ನಿತ್ತಿಳ ಒಯ್ಯಾಕ ಬಂದಿರು.
ಹೌದು.
ನೋಡಾದಂತ ಯೌವನ ಆಕಿ ರೂಪ ಆಕಿ ಮಾರಿ ಮ್ಯಾಗಿನ ಕಳಿ ನೋಡಿದ್ರೆ ಕುಡ್ಡಗ ಸಹಿತ ಕಣ್ಣು ಬರಬೇಕಿತ್ತು ಅಂತ ಯೌವನದ ಹುಡುಗಿ. ಬಂಗಾರ ವರ್ಣ.
ಹೌದು ಹೌದು.
ಬಂಗಾರ ವರ್ಣ ಅಂತ ಐತಕಿದ ವರ್ಣ.
ಹೌದು.
ಇವ ಕೌಶಿಕ ರಾಜ ಏನ ಆನಿ ಮ್ಯಾಲ ರಥದಾಗ ಕೂತಿದ್ದ, ಇವನ್ ನೆದರ್ ಬಿತ್ತಕಿ ಮ್ಯಾಗ.
ಅವಾಗೇನತ್ವ?
ಆಕಿ ಮ್ಯಾಲ ನೆದರ ಹೋದಾಗ ಅಲ್ಲಿ ಒಂದು ಬಗದಾತ್ರಿ.
ಏನ್ರಿ ಹೆಂಗ?
ಹೋಗ್ತಾನ, ತನ್ನ ಕೈ ಒಳಗಿರುವಂತ ಸೈನಿಕರನ್ನ ಕಳಿಸ್ತಾನ.
ಹೌದಿಲ್ಲ.
ಆ ಹುಡುಗಿ ತಾಯಿ ತಂದೆ ಯಾರು ನೋಡು, ಆ ಹುಡುಗಿ ಮ್ಯಾಲ ನನ್ನ ಮನಸ್ಸಾಗ್ಯದ, ನನ್ನ ಪಟ್ಟದ ರಾಣಿ ಮಾಡಿ ತಗೋಬೇಕಂತನು. ಮತ್ತ ಅವ್ನ ಕೇಳಿ ಬಾ. ಅದು ಹೆಂಗ?
ಸಖುಷಿಯಿಂದ ಕೊಟ್ಟರು ಲಗ್ನ ಆಗ್ತದ, ಸಖುಷಿಯಿಂದ ಕುಡ್ದಿದ್ರು ಆ ಅವ್ವ ಅನ್ನೋದು ಬಂದಿಖಾನೆದಾಗ ಒಗದ್ರೆ ಹಾಕೋದಕ್ಕೆ ಲಗ್ನ ಆಗತ್ತನಂದ.
ಹೌದು ಹೌದಲ್ಲ.
ಈ ಸುದ್ದಿ ತಿಳಿತ ಅಕ್ಕ ಮಹಾದೇವಿ.
ಅವಾಗ ಏನೈತ್ರಿ?
ನನ್ನಿಂದ ನನ್ನ ತಾಯಿ ತಂದೆ ಕಷ್ಟ ಪಡ್ತಾರೆ ಬಾಯಿನ ತಿಳ್ಕೊಂಡು ಕೌಶಿಕ ರಾಜ ಹೇಳ್ತಾಳ, ನಿನ್ನ ನಾ ಲಗ್ನ ಆಗತ್ತನ ಖರೆ, ನನ್ನ ಮೂರು ಕರಾರ ಕಂಡೀಷನ್ ಅದ, ಅದಕ್ಕೆ ಒಪ್ಕೊಂಡ್ರೆ ಅಟ್ಟ ಲಗ್ನ, ಎಲ್ಲಿಕ ಆಗಂಗಿಲ್ಲ ಅಂದಳಕಿ.
ಹೌದು. ಏನಂತ? ಹೌದು. ಹೌದಲ್ಲ. ಖರೆ ಐತವ.
ಬೇಕಂದ್ರ ಅಕ್ಕ ಮಹಾದೇವಿ ಚರಿತ್ರೆ ಓದಿ ನೋಡ.
ಹೌದು.
ಅದಕ್ಕ
ಏನಂತ?
ಹೇಳ್ತಾಳ ಅಕ್ಕ ಮಹಾದೇವಿ, ನಾನು ದೇವರ ನಾಮಸ್ಮರಣೆ ಒಳಗ್ ಕೂತಾಗ ನನ್ನ ನಾಮಸ್ಮರಣೆ ಭಂಗ ಮಾಡುವಂಗಿಲ್ಲ.
ಏನಂತ ಹೇಳ್ತಾಳ? ಹೌದು.
ಆ?
ಹೌದು.
ನನ್ನ ಮ್ಯಾಲ ರಾಜ ಅನ್ನುವಂತ ದಬ್ಬಾಳಿಕೆ ಮಾಡಂಗಿಲ್ಲ.
ಮಾಡುವಂಗಿಲ್ಲ.
ನನ್ನ ಅಪ್ಪಣೆ ಇಲ್ಲದ ನನ್ನ ಮೈ ನೀ ಮುಟ್ಟಂಗಿಲ್ಲ.
ಹೌದು, ಮುಟ್ಟುವಂಗಿಲ್ಲ.
ಇಟ್ಟ ಕರಾರ ಕಂಡೀಷನ್ ಇದ್ರ ನಾನು ಮಾಡ್ಕೊ, ಆಗಂಗಿಲ್ಲ ಅಂತ ನಿಂತಳಕಿ.
ಇಲ್ಲಾಂದ್ರೆ? ಹೌದು, ಏನಂತ?
ಪ್ರಾಣ ತ್ಯಾಗ ಮಾಡ್ತೀನಿ ನಿನ್ನ ಮಾಡ್ಕೊಳಂಗಿಲ್ಲ ಅಂದಾಗ ಅದೇನೋ ಅಂತಾರಲ್ರಿ, ಸಣ್ಣಾಗಿ ಸಣ್ಣ ಆದಾಗ ಅದೇನಂತಾರ, ತನಗೆ ಬೇಕಾದಾಗ ಸೂಜಿ ಆಗೋದು, ಸುದ್ದ ಆದ್ಮೇಲೆ ಡಬ್ಬನ ಆಗೋದಾಗ ಮಾಡಬೇಡ.
ಖರೆ ಅದ. ಹೌದು. ಹೌದು. ಹಂಗಾಗುದಿಲ್ಲ.
ಹಂಗ ಮಾಡ್ಕೊಳ್ತಕ್ಕ ಸೂಜಿ ಆದ ಹಿಂದಾಗಡೆ ಡಬ್ಬನಾಗಿ ನಿಂತು ನೋಡಿ ರಾಜ ತನ್ನ ಮನ್ಯಾಗ ಹೋಗಿ.
ಹೌದು. ಹೌದು, ಏನಂತಾನ ಅವಾಗ?
ಅವಾಗ ಈಕಿ ದೇವರ ನಾಮಸ್ಮರಣೆ ಒಳಗ ಕೂತಿಳ ದೇವರ ಕೋಲಿ ಒಳಗ ಹೋಗಿ ನೋಡಿದ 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 ಎಷ್ಟು ಪುಸ್ತಕ ನೋಡ್ತಾನೆ ಇವರೇ.
ಹೌದು. ಎಷ್ಟನ್ ನೋಡ್ತಾನ ಮಗವ.
ಮಗಲಾಗ ಬೆಲ್ಲ ಇಟ್ಕೊಂಡು ಇಲ್ಲಿ ತಿನ್ನೋದು ಬಿಟ್ಟಿತ್ತೇನ್ರಿ?
ಹೋಗುದಲ್ಲ ನಾಚಿಗೆಯಾಗಿ.
ಹೋಗುದ ನಾಟಕಾಗಿ ಸಾಲ ಹಿಕ್ಕಿ ಹೋಗ್ತದ.
ಹೋಗುದೇ. ಅವಾಗ ಏನಾಗ?
ಹಂಗ ಇವ ಆಲಿಕ್ಕಿ ಮುಂದೆ ಕೂತು ಕೂತು ಕೂತಕಿನ ಒಟ್ಟ ಅವನ ಕಾಮ ಉತ್ಪತ್ತಿ ಆತವನಲ್ಲಿ.
ಹೌದು. ಹೌದು.
ಬಿಡಬಾರ್ದನ್ನುವಂತ ಹಠ ತೊಟ್ಟ.
ಒಳಗೆ ಬರ್ತೀವಿ ನಲ್ಲಿ.
ಇವನಲ್ಲಿ ಹಠ ತೊಟ್ಟ ಕಾಮನುವಂತ ಪಿತ್ತ ನೆತ್ತಿಗೆ ತುಂಬಿ ತುಳುಕಲಕೈತು.
ಹೌದು.
ಆಕಿನ ಕೇಳಲಾರ್ದ ಆಕಿ ಸೆರಗ ಹಿಡಿದು ಜಗಲಕತ್ತ.
ಹೌದು, ಅವಾಗ ಏನಂತಾಳ?
ಯಾವಾಗ ಸೆರಗ ಹಿಡಿದು ಅವಾಗ ಹೇಳ್ತಾಳ, ಏ ಕೌಶಿಕ, ಏನು ನನಗೆ ಮಾತು ಕೊಟ್ಟಿದ್ಯೋ, ಇಲ್ಲಿ ಏನು ಬಂದು ಮಾಡ್ಲಕತ್ತೀವಿ?
ಹೌದು. ಹೌದು.
ನನ್ನ ಅಪ್ಪಣೆ ಇಲ್ಲದ ನನ್ನ ಮುಟ್ಟಂಗಿಲ್ಲ, ನನಗೆ ವಚನ ಕೊಟ್ಟಿ ನಿನ್ನ ಮಾಡ್ಕೊಂಡೇನ.
ಕೊಟ್ಟಿದಿ. ಹೌದು.
ಅದಕ್ಕ ನನ್ನ ಮರ್ಜಿ ಇಲ್ಲದ ನನ್ನ ಮೈ ನೀ ಮುಟ್ಟಿ ಅಂದ್ರೆ ಈ ಪಿತಾಂಬರ ನನ್ನ ಸೆರಗ ನೀ ಹಿಡಿದಿ ಅಂದ್ರ ಸುಟ್ಟ ಬೂದಿಯಾಗಿ ಹೋಗ ಕೇಳಿ ಅಂದಾಗ ಜಾಗದ ಮೇಲೆ ಸುಟ್ಟ ಬೂದಿಯಾಗಿ ಬಿದ್ದಾನವ.
ಅವಾಗ ಹೌದು. ಹೌದು, ಬಿದ್ದಾನ ಖರೆಯದ.
ಮೊದಲ ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ನೀತಿ ಇಲ್ಲದ ಕೋತಿ ಹತ್ತರ ಸತ್ರ ಮಾತಾಡಬಾರದು.
ಹೌದು. ಆಗಬಾರ್ದು, ಆಗಬಾರ್ದು, ಖರೆ ಅದ.
ಹಂಗ ಮಾತ ಕೊಟ್ಟರಿ ಮಾತಿನ ಉಳಿದ ನಿನಗ ನೇಗಿಲ ಸುತ್ತಕೊಂಡ ಸತ್ತರಿ.
ಹೌದು. ಸತ್ಯದಿ.
ಆಕೆನ ಗಂಡ ಬಿಟ್ಟು ಬಂದಾಳನ, ಅದಕ್ಕ ಬಿಟ್ಟು ಬಂದಾಳ ಕೇಳಿ ಅದು ನಿನ್ನ ತಪ್ಪದ.
ಇಲ್ಲ. ಹೌದು. ಹಾ, ಬಿಟ್ಟು ಬಂದಿಲ್ಲ ಆಕಿ.
ಇನ್ನ ಗಂಡ ಬಹಳ ದೊಡ್ಡವ, ಮೆಟ್ಟಿಗೆ ಹಚ್ಚಿ ಗಂಡ.
ಯಾರಿಗೆ ಹಚ್ಚ?
ಯಾರಿಗೆ ಹಚ್ಚೇರಿ ನನ್ನ ತಂದೆ ಕುಡಿ?
ಏನ್ ಮಾಡ್ಯಾನ ಇವತ್ತು ಮೆಟ್ಟಿಗೆ?
ಯಾರಿಗೆ ಮೆಟ್ಟಿಗೆ ಹಚ್ಚೇರಿ?
ಅವನೇ ಮೆಟ್ಟಿಗೆ ನಿನಗೆ ಜಾಗಿಲ್ಲ ಅಂದೆ ಅಗಳೇನೆ.
ನಿನಗ ಮೆಟ್ಟಿಲ್ಲ, ನಿನಗ ಮೆಟ್ಟಿಲ್ಲ, ಮೆಟ್ಟಿಗೆ ನನ್ನ ನೀ ಮೆಟ್ಟಿ ಹಚ್ಚಿ.
ಹೌದು.
ಅದು ಮೆಟ್ಟಿಗೆ ಹಚ್ಚೇನೆ ಅಂತ ಹೇಳಿ ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಕೌರವರ ಕೈಯಾಗ ಸೋಲಾತು ಈಗ ಪಾಂಡವರಿಗೆ.
ಹಾ. ಹೇಳ್ತಾರ. ಏನಾಗ್ಯಾದ? ಹೌದು.
ಸೋಲಾದಾಗ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಸಹಿತ ಮೊದಲು ಮಾಡಿ ಸೋತುಕೊಂಡು ಕೂತ್ರು.
ಹೌದು. ಖರೆ ಅದರ.
ಎಲ್ಲ ಸೋತಾಗ ಧರ್ಮರಾಜ ತೆಳಗ ಚೆಂಡ ಹಾಕಿ ಕೂತ.
ತಲೆ ಮಾಡಿ.
ಅಲ್ಲಿ ಒಂದ್ ದಗದ ಕೇಳ್ಯಾನ್ರಿ ಅವ ದುರ್ಯೋಧನ.
ಏನಂತ? ಹೌದು.
ಎಲ್ಲ ಸೋತನತ್ತ ತೆಳಗ ಚಂದ ಹಾಕ್ಯದಿ ಓ ಧರ್ಮ, ಏನೋ ಒಂದು ಬೆಲೆ ಬಾಳು ಬದುಕೈತಿ ನಿನ್ನ ಮನ್ಯಾಗ ತಂದು ಹಚ್ಚ ಅದನ್ನೊಂದು.
ಹೌದು. ಹೌದು, ಅದೇ ಯಾವಾದ್ರಿ?
ಅದ್ಯಾವ್ದತ್ತ ಕೇಳಿದಾಗ ನಿನ್ನ ಹ್ಯಾಂಗದಳ ದ್ರೌಪದ, ಆಕಿನ ತಂದು ಇಡು ಪಗಡಿ ಆಟದಾಗ.
ನೋಡ್ ನೋಡ್ರಿ.
ಆಕಿನ ಸರ್ಕಾರ ಪಗಡಿ ಆಟದೊಳಗಿಟ್ಟು ನೀ ಗೆದ್ದೆ ಅಂದ್ರೆ ಹಿಂದೆ ಸೋತಿರೋ ಆಸ್ತಿ ಎಲ್ಲ ವಾಪಸ್ ಕೊಡ್ತಾನಂದ ದುರ್ಯೋಧನ.
ಹೊಳ್ಳಿ ಕೊಡ್ತೀನಿ ಅಂದಾನ. ಹೌದು.
ನೀ ಹೇಳ್ತಿ ಹೆಂಡ್ತಿನ ಮೆಟ್ಟಿಗೆ ಹಚ್ಚು ಅಂತ ಹೇಳಿ ಮಾಡ್ಕೊಂಡ ಹೆಂಡ್ತಿನ ಯಾವಂದ್ರೆ ಮಾತು ಕೇಳಿ ಯಾವ ಕೈಯಾಗರೆ ಕೊಟ್ಟು ಬರೋ ಗಂಡದಿ ಖರೆ, ನೀ ಮೆಟ್ಟಿ ಹಚ್ಚು ಗಂಡ ಅಲ್ಲ.
ಹೌದು.
ನಂದು ಪುರಾಣ ಲೇಖಿ ಅದ, ನಿಂದ ಬಾಯಿ ತುಂಡಿ ಐತಿ, ನನ್ನ ಪುರಾಣ ಲೇಖಿ ಐತಿ.
ಖರೆ ಅದು ಮಾತು. ಹೌದು, ಖರೆ ಅದು ಮಾತು. ಹೌದು, ಮಾಡ್ಕೊಂಡು ಹೆಣ್ರು ಕೊಡೋರು ಅದಾರ ಇವ್ರು.
ಮಾಡ್ಕೊಂಡು ಹೆಂಡ್ತಿನ ಕೊಟ್ಟು ಬಂದೆ ಅಲ್ಲೋ ನನ್ನ ತಂಗಳ ತುಕಡಿ.
ನೀ ಎಲ್ಲಿ ಯಾರಿಗೆ ಮೆಟ್ಟಿ ಹೆಚ್ಚಿವೆ?
ಬಾತಿ ಅದೇ ಬ್ಯಾಡತಿ.
ಹಂಗೇನೆ ಬೇಡ.
ಇದನ್ನ ಮ್ಯಾಗ ಕಾಲಿಟ್ರೆ ಸತ್ತ ಹೋಗ್ತದಿ ಕರೆ, ಏನ್ ಮಾಡ್ತಿದ?
ಹಂಗೇನೆ ಮಾಡಬೇಡ ಹೋಲಿ ಹೋಲಿ.
ಆ ಕಾಳಿಕಾದೇವಿ ಪರಮಾತ್ಮ ಇದನ್ನ ಕಾಲ್ ಕೊಟ್ಟಂಗ ಆಗ್ತದ.
ಹಂಗೇನೆ ಮಾಡಬೇಡಿ.
ಹಂಗ ಸ್ವತಃ ಧರ್ಮರಾಜ ಇದ್ದ ಮಾಡ್ಕೊಂಡು ಹೆಂಡ್ತಿನ ಸೋತ.
ಹೌದು. ಹೌದು.
ಎಲ್ಲಿ ಮೆಟ್ಟಿಗೆ ಹಚ್ಚಿದಿ? ನಾ ಮಾತ್ರ ನಿನ್ನ ಪುರಾಣ ಲೇಖಿ ಮೆಟ್ಟಿಗೆ ಹಚ್ಚೇನಿ ನೋಡು.
ಐತಿ ಐತಿ ಐತಿ, ಖರೆ ಅದು.
ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕೆ ಯಮರಾಜ.
ಹೌದು.
ಹಾ, ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜನ ಸಂಗಾಟ ಯಮಲೋಕಕ್ಕೆ ಹೋಗಿ ಸತ್ತರು ಗಂಡ, ಸತ್ತ ಗಂಡನ ಪ್ರಾಣ ತಂದ ಮರಳಿ ಮೆಟ್ಟಿಗೆ ಹಚ್ಚಿಬಿಟ್ಟ ಜಗದಾದ ಸತ್ಯವಾನ ಸಾವಿತ್ರಿ ಅಂತ ಜಾಗ ಸತ್ತ ಗಂಡನ ಪ್ರಾಣ ನಾವು ತಂದ ಮೆಟ್ಟಿಗೆ ಹಚ್ಚಿದೀವು, ಸತ್ತ ಹೆಂಡತಿ ಪ್ರಾಣ ನೀನು ತಂದ ಮೆಟ್ಟಿಗೆ ಹಚ್ಚಿ.
ಜಾಹೀರದ ಜಾಹೀರದ. ಹೌದು, ನೀನು
ನಂಗೆ ಪುರಾಣ ಲೇಖಿ ಕೂಡ ಮುಂದಿನ ಸಂಧಿ
ನನಗೆ ಇದ್ದ ಹೆಂಡತಿಗೆ ಮೆಟ್ಟಿಗೆ ಹಚ್ಚು, ನಿನ್ನ ಕರೆಸಲಿ.
ಇರ್ಲಿ, ಹಂಗೇನು ಬ್ಯಾಡಪ್ಪ. ನಾಳೆ ಸತ್ಯನ ಬೇಕಾದ ಈಗ ಕಡಿಸ್ಕಿಸಿಂದ ಏನ್ ಮಾಡ್ತೀವನ?
ಏನೈತ್ರಿ ಮತ್ತ?
ಅದಕ್ಕ ಹೇಳತ್ಯಾರ ಎಲ್ಲ ನನ್ನಿಂದಾಗೈತಿ, ನಾ ಬಹಳ ದೊಡ್ಡವ.
ಹೌದು.
ಅದಕ್ಕೆ ಈಗೇನು ಕೇಳ್ತಾರೆ ಈ ಕವಿಗಳು?
ಹೌದು.
ನಾವೇ ದುಡಿದು ನಾವೇ ಊಟ ಮಾಡುವುದು ನಿಮ್ಮ ದೇವರ ಪಾಲ ಏನೈತಿ?
ಏನೈತಿ?
ನಡಿ.
ಹೌದು ಹೇಳಿ.
ನಾವೇ ದುಡಿದು ನಾವೇ ಊಟ ಮಾಡುವುದು, ಏ ನಿನ್ನ ದೇವರ ಪಾಲ ಏನೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ
ನಿಮ್ಮ ದೇವರ ಎಲ್ಲೈತಿ ಮೋದಿ?
ಕಣದಾಳ ಕೋತಿಯ. ಏ ನಮ್ಮ ಸುಖ ದುಃಖ ನಾವೇ ನೋಡತೀವ ನಿಮ್ಮ
ಏ ನಿಮ್ಮ ದೇವರ ಎಲ್ಲೈತಿ ಮೋದಿ? ಕೆಲಸನ ಕೋಟಿ.
ನೀನೇ ದೇವರಂತ ಯಾರ ಅರಿತಾರ ಹೇಳೋ, ನೀನೇ ದೇವ.
ಯಾರ ಹೇಳ, ಯಾರ ಅರತಾರ ಹೇಳು ನೀನೇ.
ನೀನೇ ದೇವರಂತ ಯಾರ ಅರಿತಾರೋ? ಏ ದೇವರನ್ನೋ ಮಾತ ಬ್ಯಾರೈತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ
ಹಗಲ ಹೆಂಗ
ನಡಿತೈತಿ, ಏನ ಉಣತೈತಿ, ಹೆಂಗ
ನಡಿತೈತಿ?
ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ?
ಹಗಲ ಹೆಂಗ
ದೇವ್ರ ಭೇಟಿಯಾಗ್ಯಾನಂತಪ್ಪ.
ಎಲ್ಲಿ ಬೇಕು?
ದೇವ್ರ ಎಲ್ಲದಾನ ಅಂತ ಸಿದ್ದರಾಮೇಶ್ವರಿಗೆ ಭೇಟಿಯಾಗ್ಯಾನತ್ರಿ ಮಲ್ಲಿಕಾರ್ಜುನ.
ಭೇಟಿಯಾಗ್ಯಾನಂತ.
ಸಿದ್ದರಾಮೇಶ್ವರಿಗೆ ಮಲ್ಲಿಕಾರ್ಜುನ ಭೇಟಿಯಾಗ್ಯಾನ ಆಗುವ ಲೆಕ್ಕರೆ ಸಿದ್ದ ಮಲ್ಲಗಿರಿ ಮಾಯಾ ಜನ ಬಿಟ್ಟೈತೇನು?
ಯಾವ ಬಿಟ್ಟಿಲ್ಲ.
ನಿನಗ ಒಂದು ಹೆಣ್ತಿದ್ರ ಮಲ್ಲಗಿಬ್ರು ಹೆಂಡದಾರ. ಒಂದು ಮಾತಂದಾರ ಅವಂಗ, ಎಡ್ಡ ಹೆಂಡರ ಕಾಟಕ ಎದ್ದ ಹೋದ್ಯನ ಮಲ್ಲಯ್ಯ, ಗುಡ್ಡ ಗುಡ್ಡ ತಿರುಗಲಕತ್ತದ.
ತಿರ್ಗಾಡಕತ್ತಾನ.
ಗುಡ್ಡದಾಗ ಮೆಟ್ಟ ಮಾಡ್ರು ಬಿಡುವಾರ.
ಹೌದು ಹೌದು.